Hi guys, welcome welcome back to R K Payana YouTube channel. ಇವತ್ತು ಪ್ರಾಜೆಕ್ಟ್ ಸಬ್ಮಿಷನ್ ಇತ್ತು. ಫುಲ್ ಡೇ ಕಷ್ಟಪಟ್ಟು ಮಾಡಿ ಕಡೆಗೂ ಅದು ಸಬ್ಮಿಟ್ ಆಗಲಿಲ್ಲ. ಅದೇ ಬೇಜಾರಲ್ಲಿ ಮತ್ತೆ ಕುತ್ಕೊಂಡು ಎಡಿಟ್ ಮಾಡ್ತಿದ್ವಿ ಲೈಬ್ರರಿಯಲ್ಲಿ. ಆಲ್ಮೋಸ್ಟ್ ಆಲ್ ಒಂದು ವೀಕಿಂದ ಸಬ್ಮಿಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದು, ಯಾವುದೂ ಅಪ್ರೂವ್ ಆಗಿರಲಿಲ್ಲ. ಆ್ಯಂಡ್ ಫೈನಲಿ ಇವತ್ತು ಅಪ್ರೂವ್ ಆಯಿತು, ಅಷ್ಟೊಂದು ಕಷ್ಟಪಟ್ಟಿದ್ಕು. ಆ್ಯಂಡ್ ಇದು next day of month exam start ಆಗೋಗಿದೆ. ಸೊ ಅದಕ್ಕೋಸ್ಕರನೇ ವ್ಲಾಗ್ಸ್ ಎಲ್ಲ ಡಿಲೇ ಆಗ್ತಾ ಇರೋದು. ಎಷ್ಟು ಓದಿದ್ರು ಸಾಲಲ್ಲ, ಅಷ್ಟಿದೆ ಓದೋದಕ್ಕೆ ಅಂತ ಅನ್ನೋ ಥರ ಇತ್ತು. ಎಲ್ಲ ಕುತ್ಕೊಂಡು ಕಷ್ಟಪಟ್ಟು ಓದ್ತಾ ಇದ್ವಿ.
ಗೈಸ್, ನೋಡಿ, ನನ್ನ ಫ್ರೆಂಡ್ ನಂಗೋಸ್ಕರ ನೇರಳೆ ಹಣ್ಣು ತಂದಿದ್ದಾಳೆ. I am so so happy.
But ಈತ್ಲೇನ್ ಸಿಕ್ಕಿಲ್ಲ, ಏನ್ ಮಾಡ್ಲಿ?
ಈಸ್ಲೆಂಡ್ ಸಿಕ್ಕಿಲ್ಲ, ಯಾರಾದ್ರೂ ಸಿಕ್ಕಿದ್ರೆ ತಂದು ಕೊಟ್ಬಿಡಿ.
ತಂದ್ಕೊಡ್ಬಿಡಿ ಈಕಿಯಾಗಿ.
ಅದೆಲ್ಲ ಹಾಕಲ್ಲ.
ಅಲ್ಲ, ಹೆಂಗ್ ಗೊತ್ತಾ?
ಬರ್ತೀಯ? ನಾನು ಸರ್ಕಸ್ ಮಾಡ್ತೀನಿ ನೋಡು.
ಸಿದ್ದರಾಮಯ್ಯ ಫ್ರೀ ಬಸ್ ಬಿಟ್ಟಿದ್ದೀನಿ ಅಂತ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಇಳಿಯೋದು. ಕ್ಯಾಸಂದ್ರನಾರಾಗ್ಲಿ, ಎಸ್ I ಟಿನರಾಗ್ಲಿ.
ಹೌದು.
ಹ್ಮ್ ಅದಕ್ಕೆ ಬೈಸ್ಕೊಂಬಂದು
ಟಿಕೆಟ್ ಎಲ್ಲ ತಗ ಟಿಕೆಟ್ ಎಲ್ಲ ತಗತೀರ, ಎಲ್ಲೋ ಇಳಿತೀರಲ್ಲಮ್ಮ ಅಂತ ಮಕ್ಕೊಂಡ, ಇನ್ನೇನ್ ಮಾಡೋದು?
ಅದಕ್ಕೆ ಬೈಸ್ಕೊಂಬಂದ್ಲು.
ಎಕ್ಸಾಮ್ ಓದ್ಕೊಳ್ಳಿ ಅಂದ್ರೆ ಆಟ ಆಡ್ತಾವ್ರೆ.
ಇವಳು ಮಾತ್ರ ನೇರಳೆ ಹಣ್ಣು ಕುತ್ಕೊಂಡಳು ನೋಡ್ರಿ.
ನಾನು ತಿನ್ನೋದ್ರಲ್ಲಿ
ಹಾ, ತುಂಬಿದ್ಲು ಬ್ಯಾಗ್ ಬ್ಯಾಗ್ ಒಳಗ.
ಸಾಕು, ನಾಳೆ ದೃಷ್ಟಿ ಹಾಕ್ಬಿಡ್ತೀರ ಆಮೇಲೆ.
ಯಾವ ಈದ್ಲಣ್ಣಂತ ಎಷ್ಟು ತಿಂದಿದ್ದೀನಿ ಗೊತ್ತಾ?
ಹ್ಮ್ ಆಯ್ತು, ಹೊಟ್ಟೆ ಉಸ್ಕೊಳ್ಳೋ ಹೋಗಿಲ್ಲ ನಾನಿದು.
ಆಯ್ತು.
ಡಿಮಾರ್ಟ್ ಗೈಸ್. ಇವತ್ತು ನಾನು ಹೋಗ್ತಾ ಇರುವಂಥದ್ದು ನಮ್ಮ ಬೆಂಗಳೂರು ನಿಯರ್ ಬೈ ಇರುವಂತಹ ಮಿನಿ ಮಂತ್ರಾಲಯಕ್ಕೆ. ನಾನು ಸುಮಾರಷ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿಕೊಂಡು ಆ್ಯಂಡ್ ರೀಲ್ಸ್ ನೋಡಿಕೊಂಡು ಇಲ್ಲಿಗೆ ಹೋಗ್ತಾ ಇರೋದು. ನನಗೂ ಕೂಡ ಕರೆಕ್ಟ್ ಅಡ್ರೆಸ್ ಗೊತ್ತಿರಲಿಲ್ಲ. ಆ್ಯಂಡ್ ಗೂಗಲ್ ಮ್ಯಾಪ್ ಹಾಕ್ಕೊಂಡು ನಾವು ಹೊರಟಿದ್ದು ನಮ್ಮ ಮಿನಿ ಮಂತ್ರಾಲಯಕ್ಕೆ. ಆ್ಯಂಡ್ ಇಲ್ಲಿಗೆ ಹೋಗ್ಬೇಕಾದ್ರೆ ಅಷ್ಟು ಬಸ್ ಫೆಸಿಲಿಟೀಸ್ ಇರಲಿಲ್ಲ. ಅಲ್ಲೊಂದು ಇಲ್ಲೊಂದು ಬಸ್ಗಳು ಕಾಣಿಸ್ತಿತ್ತು. ಅಲ್ಲಿಂದ ನಡ್ಕೊಂಡೇ ಹೋಗಬೇಕಿತ್ತು ಇಲ್ಲಿಂದ ಸ್ವಲ್ಪ ದೂರದಿಂದ.
ಎಷ್ಟು ಜನ ಎಷ್ಟು ಇಲ್ಲಿ ಶ್ರೀ ಸಾಯಿ ಮಂದಿರ ಅಂತ ಬೇರೆ ಐತೆ.
ನೀವೇ ನೋಡ್ತಿರ್ಬೋದು ಎಷ್ಟು ಜನ ಜಾತ್ರೆ ಥರ ಇತ್ತು. ನಾನು ಫಸ್ಟ್ ಅಂದ್ಕೊಂಡೆ ಯಾವುದೋ ಊರು ಜಾತ್ರೆ ನಡೀತಾ ಇರ್ಬೋದು ಅಂತ, ಆಮೇಲೆ ಗೊತ್ತಾಯಿತು ಇಲ್ಲೇ ನಿಯರ್ ಬೈ ಸಾಯಿಬಾಬಾ ಟೆಂಪಲ್ ಕೂಡ ಇದೆ, ಅದಕ್ಕೂ ಕೂಡ ವಿಸಿಟ್ ಮಾಡ್ಬೋದು.
ಶ್ರೀ ಸಾಯಿ ಮಂದಿರ.
ನೋಡೋಕೆ ತುಂಬ ಚೆನ್ನಾಗಿದೆ ಅನ್ನಿಸ್ತಿತ್ತು. ಫುಲ್ ಜನ ಜನ ಇದ್ದರು. ನಾನು ಅಂದ್ಕೊಂಡೆ ಒಂದು ಐದಾರು ಅವರ್ ಆದರೂ ಆಗುತ್ತೆ ದರ್ಶನ ಆಗುತ್ತೆ ಅಂತ, ಬಟ್ ಆಯಿತು ಅಷ್ಟು.
ಫುಲ್. ಇವಾಗ ನಾನು ಬಂದಿದ್ದೇನೆ ಈ ಕಾಮಧೇನು ಕ್ಷೇತ್ರಕ್ಕೆ. ಇಷ್ಟು ಜಸ್ಟ್ ರಶ್ ಇದ್ದಾರೆ.
ನೋಡ್ತಾ ಇದ್ದೀರಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಆ ಕ್ಯೂ ಅಲ್ಲಿ ಹೋಗಿ ದೀಪದ ಪೂಜೆ ಅಥವಾ ನಾವು ದೀಪದ ಆರತಿ ಮಾಡ್ತೀವಿ ಅನ್ನೋದಾದರೆ ಒಂದು ಎರಡರಿಂದ ಮೂರು ಅವರ್ವರೆಗೂ ಕ್ಯೂ ಅಲ್ಲಿ ನಿಂತಿರಬೇಕಾಗ್ತಿತ್ತು. ಬಟ್ ನಮಗೆ ಅಷ್ಟೊಂದು ಟೈಮ್ ಇಲ್ದಲೇ ಇರೋದ್ರಿಂದ ಬೇಗ ಹೋಗಿ ದರ್ಶನ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಮಠಕ್ಕೆ ಹೋದ್ವಿ. ಅದು ಕೂಡ ತುಂಬ ಚೆನ್ನಾಗಿತ್ತು. ಈಗ ತಾನೇ ಎಲ್ಲ ಇಂಪ್ರೂವ್ ಆಗ್ತಿದೆ, ಬಟ್ ತುಂಬ ದೊಡ್ಡದಾಗಿದೆ. ಸೇಮ್ ಮಂತ್ರಾಲಯಕ್ಕೆ ಹೋದಾಗ ಹೇಗೆ ಫೀಲ್ ಆಗುತ್ತೋ ಹಾಗೆ ಇದೆ. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದರು ಹೋಗಿ.
ಬೃಂದಾವನ, ಬೃಂದಾವನ.
ಫುಲ್ಲು.
ಹಿಂಗೆ ಮಾಮೂಲಿ ವಾಕಲ್ಲಿ ಹೋಗೋಣ.
ಹಾಂ,
ವಾಕ್ ಇದೆ ನೋಡಿ ಬೃಂದಾವನ. ಫುಲ್ ರಶ್ ಇದೆ, ಅದಕ್ಕೆ ಇಲ್ಲಿಂದನೇ ನೋಡ್ಕೊಬಿಡೋಣ.
ಆ ಕಡೆಯಿಂದ.
ಪ್ರತಿ ತಿಂಗಳು ಮೊದಲನೇ ಶನಿವಾರ ಭಾನುವಾರ ಇಪ್ಪತ್ತೇಳರನ್ನು ಅಭಿಷೇಕ ಮಾಡಲಾಗುತ್ತದೆ. ಇದೆ ಇಲ್ಲಿನ ವಿಶೇಷ.
ಅಲ್ಲೇ ನೋಡ್ತೀನಿ.
ಶ್ರೀ ರಾಘವೇಂದ್ರಾಯ ನಮಃ. ಬೃಂದಾವನ.